Hi guys, ನಮಸ್ತೆ, welcome back to my channel. ಇದು ಗುರುವಾರದ ವ್ಲಾಗ್. ಇದು ಬೆಳಿಗ್ಗೆ ದೋಸೆ ತಿಂಡಿ, ಹಾಗಾಗಿ ಪಾಪುಗೆ ದೋಸೆನೇ ಕೊಟ್ಟೆ. ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕೊಟ್ಟಿದ್ದೆ, ತಿಂತಾ ಕೂತಿದ್ದ. ಅವನದೇನು ಸಮಸ್ಯೆ ಅಂದರೆ ನುಂಗಲ್ಲ, ಬೇಗ ನುಂಗಲ್ಲ, ಒಟ್ಟಿಗೆ ಎಲ್ಲನೂ ತೆಗೆದು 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 ಸುಮ್ಮನೆ ಬಾಯಿಗೆ ಹಾಕೊತಾ ಇರ್ತಾನೆ. ಆಮೇಲೆ ಒಟ್ಟಿಗೆ ಆ್ಯಾ ಅಂದ್ಬಿಡ್ತಾನೆ. <laughs> ಸ್ವಲ್ಪ ನೋಡ್ಕೊಂಡು ಕೊಡ್ಬೇಕು ಅವನಿಗಷ್ಟೆ. ತಿನ್ನೋ ಅಷ್ಟು ತಿನ್ಕೊಂಬಿಡ್ತಾನೆ, ಆಮೇಲೆ ಆಟ ಶುರು. ತೆಗೆದು ಕೆಳಗಡೆ ಬಿಸಾಕೋದು. ನೋಡಲ್ಲಿ ತಟ್ಟೆ ಬಿಸಾಕಕ್ಕೆ ನೋಡ್ತಾ ಇದ್ದಾನೆ ಇವಾಗ. ಕೆಳಗೆ ಬಿಸಾಕ್ತಾನೆ, ಮತ್ತು ಕೆಳಗಡೆ ಬಿಸಾಕ್ಬಿಟ್ಟು ತಟ್ಟೆ ಒಳಗೆ ಹಾಕ್ತಾನೆ. ಇದೇ ಆಟ ಶುರು. ಇನ್ನು ಒಂದು ಸ್ವಲ್ಪ ಅಷ್ಟೇ ಸ್ಟಾರ್ಟಿಂಗ್ ತಿನ್ನೋದು, ಆಮೇಲೆ ತಿನ್ನೋ ಅಷ್ಟು ತಿನ್ಕೊಳ್ಳಿ ಅಂದ್ಬಿಟ್ಟು ಕೊಡ್ತೀನಿ. ಆಮೇಲೆ ಅದು ಹೊಟ್ಟೆ ತುಂಬಿರಲ್ವಲ್ಲ, ಹಾಗಾಗಿ ಆಮೇಲೆ ನಾನೇ ಕಲಸಿ ತಿನ್ನಿಸ್ಬಿಡ್ತೀನಿ. ಮೊಸರು ಚಟ್ನಿ ಏನಾದರೂ ಹಾಕ್ಬಿಟ್ಟು ಆಮೇಲೆ ನಾನೇ ತಿನ್ನಿಸ್ಬಿಡ್ತೀನಿ, ತಿನ್ಕೊತಾನೆ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಒಂದು ಸಲ ನೋಡ್ಕೊಂಬರೋಣ ಬನ್ನಿ. ಹಾಗೆ ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬೇ ಮಾಡ್ಕೊಂಡಿರಲ್ಲ. ಒಂದು ಸಲ ಚೆಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಅಲ್ಲಿ ಆಕಾಶ್ ಬಂದ ಅಷ್ಟರಲ್ಲಿ ಅವ್ನು ಬಂದಿರೋದು ಅವನಿಗೆ ಇದೇ ಇಲ್ಲ, ಜ್ಞಾನನೇ ಇಲ್ಲ. ಅವನ ಪಾಡಿಗೆ ಅವನು ಬಾಯಿಗೆ ಹಾಕ್ಕೊಂಡು ಅದ್ರ ಜೊತೆ ಆಟ ಆಡಿಕೊಂಡು ತಿನ್ಕೊಂಡು ಕೂತಿದ್ದಾನೆ. ಮಕ್ಳು ಹಿಂಗೆ ಆಟ ಆಡಿದ್ರೆ ಚೆನ್ನಾಗಿರುತ್ತೆ. ಅದೇ ನಾವು ಹಿಂಗೆ ತಟ್ಟೆಗೆ ಹಾಕ್ಕೊಂಡು ಆಟ ಆಡ್ತಾ ಕೂತ್ಕೊಂಡ್ರೆ <laughs> ಏನಾಗುತ್ತೆ ಹೇಳಿ? <laughs> ಮನೇಲಿರೋರು ನಮಗೆ ಬೈತಾರೆ ಅಷ್ಟೇ. <laughs>
ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಏನಂತಂದರೆ ನೀವು ಪಾಪುಗೆ ಯಾವುದು ಮಸಾಜ್ ಆಯಿಲ್ ಯಾವುದು ಯೂಸ್ ಮಾಡ್ತಾಯಿದ್ರಿ ಅಂತ. ಸೊ ನಾನಿವತ್ತು ಅದ್ರ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಬ್ಬರು ನನಗೆ ಏನು ಕಮೆಂಟ್ ಮಾಡಿದರು ಅಂದರೆ ಹೋಮ್ ಟೂರ್ ಮಾಡಿ ಅಂತ ಕಮೆಂಟ್ ಮಾಡಿದರು. ಇನ್ನು ಯಾರಿಗಾದರೂ ಹೋಮ್ ಟೂರ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತ ಅಂದರೆ ನಾನು ಹೋಮ್ ಟೂರ್ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. ಮತ್ತು ಹೇಳ್ತೀನಿ. ಇವಾಗ ನಾನು ಸ್ಟಾರ್ಟಿಂಗಿಂದಾನು ಪಾಪುಗೆ ಏನೇನು ಯೂಸ್ ಮಾಡ್ತಾಯಿದ್ದೀನಿ ಪ್ರತಿಯೊಂದು ಕೂಡ ನಾನು ಹಿಮಾಲಯ ಪ್ರಾಡಕ್ಟೇ ಯೂಸ್ ಮಾಡ್ತಾಯಿರೋದು. ಆಮೇಲಿಂದ ಮಸಾಜ್ ಆಯಿಲ್ ಬಗ್ಗೆ ಅವ್ರು ಕೇಳಿದ್ದು, ಯಾವ ಮಸಾಜ್ ಆಯಿಲ್ ಯೂಸ್ ಮಾಡ್ತಾಯಿದ್ರಿ ಅಂತ ಬಾಡಿದು. ನಾನು ಹಿಮಾಲಯ ಪ್ರಾಡಕ್ಟೇ ಮಸಾಜ್ ಆಯಿಲ್ ಯೂಸ್ ಮಾಡ್ತಾಯಿದ್ದಿದ್ದು. ಅದು ಹೇಗೆ ಅಂತಂದರೆ, ನಾನು ಫಸ್ಟು ಒಂದು ಪ್ಯಾಕ್ ಏನು ತರಿಸ್ಕೊಂಡಿದ್ದೆ, ಅದರಲ್ಲಿ ಇದ್ದಿದ್ದು ಏನು ಒಂದು ಬಾಟಲ್ ಇತ್ತು, ಅದಷ್ಟು ಖಾಲಿ ಆಗೋವರೆಗೂ ಮಾತ್ರ ನಾನು ಅವನಿಗೆ ಪಾಪುಗೆ ಅದು ಬೇಬಿದು ಮಸಾಜ್ ಆಯಿಲ್ ಯೂಸ್ ಮಾಡಿದ್ದು. ಆಮೇಲೆ ಅದು ಖಾಲಿ ಆದಮೇಲಿಂದ ನಾನು ಅದನ್ನು ಮತ್ತೆ ತರ್ಸೋಕ್ಕೆ ಹೋಗಲಿಲ್ಲ. Because ನನಗೇನಿತ್ತು ಅಂತಂದರೆ ಅವನಿಗೆ ಕೊಕೊನಟ್ ಆಯಿಲಲ್ಲೇ ಮಸಾಜ್ ಮಾಡಬೇಕು ಅನ್ನೋದು ನನಗಿದ್ದಿದ್ದು. ಸೊ ಅದು ವೇಸ್ಟ್ ಆಗಿಬಿಡುತ್ತಲ್ಲ ಅಂದ್ಬಿಟ್ಟು ನಾನು ಅದನ್ನೇ ಯೂಸ್ ಮಾಡಿದೆ ಸ್ಟಾರ್ಟಿಂಗ್ ಡೇಸಲ್ಲಿ. ಅವನಿಗೆ ನಾನು ಒಂದು ತಿಂಗಳು ಒಂದು 50 ಡೇಸ್ 20 ಡೇಸ್ ಅನಿಸುತ್ತೆ, ಆವಾಗಿಂದಲೇ ನಾನು ಅವನಿಗೆ ಮಸಾಜ್ ಮಾಡ್ತಾಯಿದ್ದೆ, ಮಸಾಜ್ ಮಾಡೋಕ್ಕೆ ಶುರು ಮಾಡಿದ್ದೆ. ಸೊ ಅದೆಲ್ಲ ಪೂರ್ತಿ ಆಯಿಲ್ ಖಾಲಿ ಆದಮೇಲೆ ನಾನು ಬರೀ ಕೊಕೊನಟ್ ಆಯಿಲ್ ಮಾತ್ರ ನಾನು ಪಾಪುಗೆ ಯೂಸ್ ಮಾಡ್ತಾಯಿದ್ದಿದ್ದು ಮಸಾಜ್ಗೆ ಅಂತ. ಕೊಕೊನಟ್ ಆಯಿಲ್ಗೆ ಅದನ್ನು ಸ್ವಲ್ಪ ಬಿಸಿ ಮಾಡ್ತಾ ಇರಲಿಲ್ಲ, ಬೆಚ್ಚಗೆ ಮಾಡ್ಕೊತಿದ್ದೆ ಅಷ್ಟೇ. ಉಗುರು ಬೆಚ್ಚಗೆ ಮಾಡಿಬಿಟ್ಟು ನಾನು ಅದರಲ್ಲಿ ಮಸಾಜ್ ಮಾಡ್ತಾಯಿದ್ದೆ. ಅವ್ನು ಸಣ್ಣ ಪಾಪು ಇದ್ದಾಗ ಸುಮ್ಮನೆ ಒಂದು ಕಡೆ ಮಲ್ಕೊತಿದ್ದ, ಕೂತ್ಕೊಳ್ತಿದ್ದ, ಆವಾಗಲೂ ಮಸಾಜ್ ಮಾಡ್ಬೋದಿತ್ತು. ಅವ್ನು ಯಾವಾಗ ತವಿಯೋದಕ್ಕೆ ಶುರು ಮಾಡ್ದ, ಅದಾದಮೇಲೆ ಸ್ವಲ್ಪ ಮಸಾಜ್ ಎಲ್ಲ ಮಾಡೋದು ಕಷ್ಟ ಆಯಿತು. ಒಂದು ಕಡೆ ಇರ್ತಾ ಇರಲಿಲ್ಲ. ಎಣ್ಣೆ ಅಲ್ವಾ, ಇನ್ನು ನೆಲದ ಮೇಲೆಲ್ಲ ಓಡಾಡೋಕೆ ಹೋದರೆ ಎಲ್ಲ ನೆಲದ ಮೇಲೆಲ್ಲ ಆಯಿಲ್ ಆಗ್ತಾಯಿತ್ತು, ಬಟ್ಟೆಗೆಲ್ಲ ಆಯಿಲ್ ಆಗ್ತಾಯಿತ್ತು. ಆಮೇಲೆ ಏನಾಯಿತು, ಸಮ್ಮರ್ ಬೇರೆ ಬಂತು. ನಾನು ಅದೆರಡೂ ರೀಸನಿಂದ ನಾನು ಆಮೇಲೆ ಅವನಿಗೆ ಮಸಾಜ್ ಮಾಡೋದೆಲ್ಲ ಸ್ಟಾಪ್ ಮಾಡಿದೆ. ಒಂದು 6 ತಿಂಗಳು 7 ತಿಂಗಳವರೆಗೇನೋ ಮಾಡಿದೆ ಅನಿಸುತ್ತೆ ಅವನಿಗೆ. ಆಮೇಲೆ ಬಿಟ್ಟೆ. ಯಾವಾಗೋ ಒಂದೊಂದು ಸಲ ಮಧ್ಯ ಮಧ್ಯೆ ವಾರಕ್ಕೆ ಒಂದೊಂದು ಸಲ ಈ ಥರ ಮಾಡ್ಕೊತಿದ್ದೆ. ಬಟ್ ಮುಖಕ್ಕೆ ಮಾತ್ರ ಕಂಪಲ್ಸರಿ ಮಾಡ್ತಾಯಿದ್ದೆ ದಿನ ಬಿಟ್ಟು ದಿನ. ಬಾಡಿ ಮಸಾಜು ಅಷ್ಟೇ, ನಾನು ದಿನ ಬಿಟ್ಟು ದಿನ ಮಾಡ್ತಾಯಿದ್ದೆ ಅವನಿಗೆ. ಆಮೇಲೆ ಬಾಡಿ ಮಸಾಜೆಲ್ಲ ಸ್ಟಾಪ್ ಮಾಡಿ ಆದಮೇಲೆ ಬರೀ ಮುಖಕ್ಕೆ ಮಾತ್ರ ಕೊಕೊನಟ್ ಆಯಿಲಲ್ಲಿ ಮಸಾಜ್ ಮಾಡ್ತಾಯಿದ್ದೆ. ನಮ್ಮಲ್ಲಿ ಏನೊಂದು ಕಾನ್ಸೆಪ್ಟ್ ಇದೆ ಅಂತ ಅಂದರೆ, ಇವಾಗೆಲ್ಲ ನಾನು ನೋಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ, ನಮ್ಮಲ್ಲಿ ಏನೊಂದು ಕಾನ್ಸೆಪ್ಟ್ ಇದೆ ಅಂತಂದರೆ, ಅದನ್ನು ಯೂಸ್ ಮಾಡಿ ಮಗು ಬೆಳ್ಳಗಾಗುತ್ತೆ, ಇದನ್ನು ಯೂಸ್ ಮಾಡಿ ಮಗು ಬೆಳ್ಳಗಾಗುತ್ತೆ, ಈ ಮಸಾಜ್ ಆಯಿಲ್ ಯೂಸ್ ಮಾಡಿದ್ರೆ ಪಾಪು ಬೆಳ್ಳಗಾಗುತ್ತೆ, ಈ ಕ್ರೀಮ್ ಯೂಸ್ ಮಾಡಿದ್ರೆ ಮಗು ಬೆಳ್ಳಗಾಗುತ್ತೆ. ಅದೆಲ್ಲ ಶುದ್ಧ ಸುಳ್ಳು. ದಯವಿಟ್ಟು ಎಲ್ಲ ಅಮ್ಮಂದರು ಇದೊಂದು ಕಟು ಸತ್ಯನ ಅರ್ಥ ಮಾಡ್ಕೊಂಬಿಡಿ. ನೀವು ಯಾವ ಬೇಬಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರು, ಯಾವ ಕ್ರೀಮ್ ಯೂಸ್ ಮಾಡಿದ್ರು, ಯಾವ ಮಸಾಜ್ ಆಯಿಲ್ ಯೂಸ್ ಮಾಡಿದ್ರು ನಿಮ್ಮ ಮಗು ಬೆಳ್ಳಗಾಗಲ್ಲ. ಅರ್ಥ ಆಗ್ತಿದೆಯಾ? ಯಾಕಂತಂದರೆ ಅದರಲ್ಲಿ ಯಾವುದ್ರಲ್ಲೂ ಬೆಳ್ಳಗಾಗೋ ಥರ ಏನೂ ಇಲ್ಲ. ನಾವು ಇವಾಗ ಈ ಥರ ಮಸಾಜ್ ಮಾಡೋದ್ರಿಂದ, ಈ ಆಯಿಲ್ ಯೂಸ್ ಮಾಡಿ ಮಸಾಜ್ ಮಾಡೋದ್ರಿಂದ ಮಗು ಬೆಳ್ಳಗಾಗುತ್ತೆ ಅಂತ ಹೇಳ್ತಾರೆ. ಅದು ಕೂಡ ಸುಳ್ಳು. ಯಾವ ಆಯಿಲಿಂದ ಯೂಸ್ ಮಾಡಿದ್ರೂ ನಾವು ಬೆಳ್ಳಗಾಗಲ್ಲ. ಅದೇ ಥರ ಮಕ್ಕಳು ಕೂಡ ಬೆಳ್ಳಗಾಗಲ್ಲ. ಏನಂದರೆ ಒಂದು ಟೋನ್ ಬರ್ಬೋದಷ್ಟೇ, ಅದು ಕ್ಷಣಿಕ, ಶಾಶ್ವತ ಅಲ್ಲ. ಏನು ಆ ಟೋನ್ ಒಂದಿನ ಇರ್ಬೋದು ಅಷ್ಟೇ, ಆಮೇಲೆ ಅದು ಆ ಟೋನ್ ಇರಲ್ಲ. ಮಕ್ಕಳು ಬೆಳ್ಳಗಾಗ್ತಾರೆ ಅದೆಲ್ಲ ಯಾವಾಗ ಅಂತಂದರೆ ಬೆಳೀತಾ ಬೆಳೀತಾ ಕಲರ್ ಬರ್ತಾರೆ ಮಕ್ಕಳೇ. ನೀವು ಮಸಾಜ್ ಮಾಡಿದ್ರು, ನೀವು ಬೇಬಿ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರು, ಮಾಡದೆ ಹೋದ್ರೂ ಮಕ್ಕಳು ಹುಟ್ಟಿದಾಗ ಇದ್ದಿದ್ದ ಕಲರ್ ಬೆಳೀತಾ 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 ಖಂಡಿತವಾಗ್ಲೂ ಇರಲ್ಲ. ಎಲ್ಲ ಮಕ್ಕಳು ಅಷ್ಟೇ, ನೀವು ಅಬ್ಸರ್ವ್ ಮಾಡಿದರೆ ನಿಮ್ಗೆ ಗೊತ್ತಿರುತ್ತೆ. ಹುಟ್ಟಿದಾಗ ಮಕ್ಕಳು ಕೆಂಪಗಿರ್ತಾರೆ ಇಲ್ಲ ಕಪ್ಪಗಿರ್ತಾರೆ. ಯಾವಾಗ ಬೆಳೀತಾ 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 ದೊಡ್ಡವ್ರು ಆಗ್ತಾ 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 ಸ್ವಲ್ಪ ಕಲರ್ ಬರುತ್ತೆ. 1 month, 2 month, 3 month ಆಗ್ತಾ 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 ಮಕ್ಕಳು ಕಲರ್ ಲೈಟಾಗಿ ಕಲರ್ ಬರ್ತಾರೆ. ಕಲರ್ ಅನ್ನೋದು, ಬಿಳಿ ಬಣ್ಣ ಅಂತ ಅನ್ನೋದು ನಾವು ವಾಸ ಮಾಡುವಂಥ ಜಾಗದ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆನಾ? ನಾವು ವಾಸ ಮಾಡೋ ಜಾಗ, ಇನ್ನೊಂದು ನಮ್ಮ ವಂಶ ಪಾರಂಪರ್ಯವಾಗಿ ಬಂದಿರೋ ಬಣ್ಣ. ನಮ್ಮ ವಂಶಸ್ಥರು ಅಥವಾ ನಮ್ಮ ವಂಶದಲ್ಲಿ ಯಾರಾದರೂ ಆ ಕಲರ್ ಇದ್ದರೆ ಆವಾಗಲೂ ಕೂಡ ಮಕ್ಕಳು ಕಪ್ಪಗಾಗ್ತಾರೆ, ಇಲ್ಲ ಬೆಳ್ಳಗುಟ್ತಾರೆ, ಕಪ್ಪಗುಟ್ತಾರೆ, ಆಯಿತಾ? ಅದು ಬಿಟ್ಟು ಇನ್ನು ಯಾವುದೇ ಕಾರಣದಿಂದನೂ ಮಕ್ಕಳು ಬೆಳ್ಳಗಾಗಲ್ಲ. ಈ ಸುಮ್ಮನೆ ತಲೆ ಕೆಡಿಸ್ಕೊಂಡು ಈ ಅಮ್ಮಂದರು, ಅಫ್ಕೋರ್ಸ್ ಎಲ್ಲ ಅಮ್ಮಂದ್ರಿಗೂ ನನ್ನ ಮಗು ಬೆಳ್ಳಗಿರುತ್ತೆ ಅಂತ ಯಾರಿಗೆ ಆಸೆ ಇರಲ್ಲ ಅಲ್ವ? ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಇದೊಂದು ಸತ್ಯ ಅರ್ಥ ಮಾಡ್ಕೊಂಬಿಡಿ, ಸುಮ್ಮನೆ ಯಾಮಾರಬೇಡಿ ಆಯಿತಾ, ಯಾರ್ಯಾರೋ ಹೇಳ್ತಾರೆ ಅಂತ ಅಂದ್ಬಿಟ್ಟು. ಬಟ್ ಮಸಾಜ್ ಮಾಡೋದು ಬೇಡವಾ ಹಾಗಾದರೆ, ಅದರಿಂದ ಏನೂ ಯೂಸ್ ಇಲ್ವಾ ಅಂದರೆ, ಆ ಥರ ಎಲ್ಲ ಇಲ್ಲ. ಮಸಾಜ್ ಮಾಡೋದ್ರಿಂದ ಉಪಯೋಗ ಇದೆ. ಆದರೆ ಮಸಾಜ್ ಮಾಡಿ ನನ್ನ ಮಗುನ ಬೆಳ್ಳಗೆ ಮಾಡ್ತೀನಿ ಅನ್ನೋದೆಲ್ಲ ಶುದ್ಧ ಸುಳ್ಳು, ಆಯಿತಾ? ಮಸಾಜ್ ಮಾಡೋದ್ರಿಂದ ಖಂಡಿತ ಉಪಯೋಗ ಇದೆ. ಏನು ಉಪಯೋಗ ಆಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಮಕ್ಕಳಿಗೆ ಚೆನ್ನಾಗಾಗುತ್ತೆ, ಆಯಿತಾ? ನಾನು ಅವನಿಗೆ ಮಸಾಜ್ ಮಾಡೋದ್ರ ಜೊತೆಗೆ ಎಕ್ಸಸೈಸ್ ಕೂಡ ಮಾಡಿಸ್ತಿದ್ದೆ. ನಾನು ವೀಡಿಯೋ ಅಟ್ಯಾಚ್ ಮಾಡ್ತೀನಿ. ಸಣ್ಣ ಅವನು 1 ತಿಂಗಳು ಪಾಪು ಅವಾಗ ನಾನು ಅದೊಂದು ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ಆಮೇಲೆ ನಂಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅವನಿಗೆ ನಾನು 1 ತಿಂಗಳು ಪಾಪು, 1 ತಿಂಗಳು ಕಂಪ್ಲೀಟ್ ಕೂಡ ಆಗಿರಲಿಲ್ಲ. ಬಟ್ ತುಂಬ ಜೆಂಟಲಾಗಿ ಮಾಡಬೇಕು ಎಕ್ಸಸೈಸ್ ಮಾಡಿಸ್ಬೇಕಾದ್ರೆ. ತುಂಬ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಯಾಕಂದರೆ ಎಳೆ ಕೈ, ಎಳೆ ಮೂಳೆಗಳಲ್ವ, ಹಾಗಾಗಿ ತುಂಬ ಜೆಂಟಲಾಗಿ ನಾವು ಮಕ್ಕಳ ಕೈ ಕಾಲನ್ನ ಇಟ್ಕೊಬೇಕಾಗತ್ತೆ. ಒರಟೊರಟಾಗೆಲ್ಲ ಮಾಡಿಸಿದ್ರೆ ಆಗಲ್ಲ, ಈಗಲೇ ಹೇಳಿದ್ದೀನಿ. ಆಮೇಲೆ ತುಂಬ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು. ನಾನು ಅವಾಗೆಲ್ಲ ಅವನಿಗೆ 1 ತಿಂಗಳು ಕಂಪ್ಲೀಟ್ ಆಗೋಕ್ಕೂ ಮುಂಚಿಂದನೂ ನಾನು ನನಗೆ ಎಕ್ಸಸೈಸ್ ಮಾಡ್ತಾಯಿದ್ದೆ, ಮಸಾಜ್ ಮಾಡ್ತಿದ್ದೆ. ನಾನು ಆಮೇಲೆ ತುಂಬ ಬಿಸಿ ಬಿಸಿ ನೀರು ಅವ್ನಿಗೆ ಯಾವತ್ತೂ ನಾನು ಯೂಸ್ ಮಾಡೇ ಇಲ್ಲ ಹುಟ್ಟಿದಾಗಿಂದನೂ. ಅವ್ನು ಫಸ್ಟು ಬಾತ್ ನಾವು ಮನೆಗೆ ಬಂದಮೇಲೆ ಏನು ನೀರು ಯೂಸ್ ಮಾಡಿದ್ವಿ, ಎಷ್ಟು ಬಿಸಿ ಯೂಸ್ ಮಾಡಿದ್ವಿ, ಅದೇ ಬಿಸಿನ ನಾವು ಕಂಟಿನ್ಯೂ ಮಾಡ್ಕೊಂಬಂದ್ವಿ. ತುಂಬ ಬಿಸಿನೂ ಅಲ್ಲ, ತುಂಬ ತಣ್ಣಗೂ ಅಲ್ಲ, ಉಗುರು ಬೆಚ್ಚಗಿನ ನೀರಲ್ಲೇ ನಾವು ಅವನಿಗೆ ಸ್ನಾನ ಮಾಡಿಸ್ತಾ ಇದ್ದಿದ್ದು. ಸೊ ನೀವು ಡಾಕ್ಟರ್ಸ್ ಹತ್ರ ಹೋಗ್ಬಿಟ್ಟು ನನ್ನ ಮಗು ಕಪ್ಪಗಿದೆ, ಬೇರೆ ಮಕ್ಕಳೆಲ್ಲ ಬೆಳ್ಳಗಿದ್ದಾರೆ, ನನ್ನ ಮಗು ಬೆಳ್ಳಗಾಗಬೇಕು, ಯಾವುದಾದ್ರೂ ಕ್ರೀಮ್ ಇದ್ದರೆ ಸಜೆಸ್ಟ್ ಮಾಡಿ ಅಂತಂದರೆ ಡಾಕ್ಟ್ರು ಕೂಡ ಹೆಲ್ಪ್ಲೆಸ್. ಅವರು ಕೂಡ ಏನೂ ಮಾಡೋಕ್ಕಾಗಲ್ಲ, ಅವರು ಯಾವ ಕ್ರೀಮ್ ಕೂಡ ಸಜೆಸ್ಟ್ ಮಾಡಲ್ಲ ಬೆಳ್ಳಗಾಗೋ ಥರ ಕ್ರೀಮ್, ಓಕೆನಾ? ಇವಾಗ ನಾವು ಬಾಡಿ ಲೋಷನ್ ಯೂಸ್ ಮಾಡ್ತೀವಿ ಮಕ್ಕಳಿಗೆ. ಅದೆಲ್ಲ ಏನಕ್ಕೆ ಅಂತಂದರೆ ಸ್ಕಿನ್ ಸಾಫ್ಟ್ ಆಗುತ್ತೆ ಅಷ್ಟೇ. ಈಗ ಒಂದು ಮಾಯ್ಶ್ಚರೈಸರ್ ಕೊಡುತ್ತೆ ಸ್ಕಿನ್ಗೆ, ಅದು ಬಿಟ್ಟರೆ ಬೆಳ್ಳಗಾಗುತ್ತೆ ಅನ್ನೋದೆಲ್ಲ ಸುಳ್ಳು, ಆಯಿತಾ? ಬಿಫೋರ್ ಅಂದರೆ ಈ ಥರ ಈ ಆಯಿಲು ಈ ಕ್ರೀಮೆಲ್ಲ ಯೂಸ್ ಮಾಡೋಕ್ಕೂ ಮುಂಚೆ ಮಗು ಈ ಥರ ಇತ್ತು, ಇದೆಲ್ಲ ಯೂಸ್ ಮಾಡಿದ್ಮೇಲೆ ಮಗು ಈ ಥರ ಆಯಿತು ಅಂತೆಲ್ಲ ಮಾಡ್ತಾ ಇರ್ತಾರೆ. ಅದೆಲ್ಲ ಸುಳ್ಳು, ಆಯಿತಾ? ಯಾಮಾರಬೇಡಿ, ಅದೆಲ್ಲ ನಂಬ್ಕೊಂಡು ಸುಮ್ಮನೆ ಆಸೆ ಇಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಬಟ್ ಮಸಾಜ್ ಎಲ್ಲ ಮಾಡಿ, ಮಸಾಜ್ ಒಳ್ಳೆಯದೇ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಸ್ಕಿನ್ ಸಾಫ್ಟ್ ಆಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಹೊಟ್ಟೆಗೆ ಹೊಕ್ಕುಳು ಸುತ್ತ ಮಸಾಜ್ ಅವಶ್ಯಕತೆ ಮಕ್ಳಿಗೆ ತುಂಬ ಇರುತ್ತೆ. ಆವಾಗ ಹೊಟ್ಟೆ ಕಟ್ಟಲ್ಲ, ಮೋಷನ್ ಚೆನ್ನಾಗಾಗುತ್ತೆ. ಸೊ ಇದೆಲ್ಲ ರೀಸನ್ಗೆ ನಾವು ಈ ಎರಡು ಬೆರಳಲ್ಲಿ ಮಸಾಜ್ ಮಾಡಬೇಕಾಗುತ್ತೆ, ಆಯಿತಾ? ಹೊಕ್ಕುಳು ಸುತ್ತ ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳು. ಸೊ ಹಿಂಗೆ ಅದ್ರ ಸುತ್ತ ಮಸಾಜ್ ಮಾಡೋದ್ರಿಂದ ನಿಜವಾಗ್ಲೂ ತುಂಬ ಉಪಯೋಗ ಆಗುತ್ತೆ ಮಕ್ಕಳಿಗೆ. ಗ್ಯಾಸ್ ಕಟ್ಟಲ್ಲ. ಕೆಲವು ಮಕ್ಕಳಿಗೆ ಗ್ಯಾಸ್ ಕಟ್ಟಿ ಹೊಟ್ಟೆ ನೋವು ಬಂದು ಅಳ್ತವೆ. ಸೊ ಆ ಥರ ಎಲ್ಲ ಏನೂ ಆಗಲ್ಲ. ಆ್ಯಂಟಿ ಕ್ಲಾಕ್ ವೈಸ್ ಮತ್ತು ಕ್ಲಾಕ್ ವೈಸ್ ಈ ಥರ ಮಾಡ್ತಾ ಹೋದರೆ, ಮಸಾಜ್ ಮಾಡ್ತಾ ಹೋದರೆ, ದಿನ ಬಿಟ್ಟು ದಿನ ಮಾಡಿದ್ರೆ ಬೆಟರ್. ಸೊ ಆ್ಯಂಡ್ ಇದೊಂದು ಇನ್ಫಾರ್ಮೇಷನ್ನ ಹೇಳಬೇಕಿತ್ತು, ಹೇಳಿದೆ. ನಿಮಗೇನಾದರೂ ನಿಮಗೆ ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ಓಕೆನಾ? ನನಗಾದಷ್ಟು ನಾನು ಅದ್ರ ಬಗ್ಗೆ ನನಗೇನಾದರೂ ತಿಳುವಳಿಕೆ ಇದ್ದರೆ, ನನಗೆ ಏನು ಅನುಭವ ಇರುತ್ತೆ, ನನ್ನ ಏನು ತಿಳುವಳಿಕೆ ಇದೆ, ಅದ್ರ ಪ್ರಕಾರ ನಾನು ನಿಮಗೆ ವಿಡಿಯೋನ ಮಾಡ್ತೀನಿ.
ಏನು ಬೇಕು ಹೇಳು, ಏನು ಬೇಕು ಹೇಳು ಈಗ, ಏನು ಬೇಕು, ಏನು ನೋಡ್ಬೇಕು ನೀನು?
ಏನು ನೋಡ್ಬೇಕು ಹೇಳು, ಏನು ನೋಡ್ಬೇಕು ನೀನು? ಹಾಂ, ಅಂಬ ನೋಡ್ಬೇಕಾ? ಹಾಂ ಹೇಳು, ಏನು ನೋಡ್ಬೇಕು ನೀನು? ಹಾಂ, ಕೋತಿ ನೋಡ್ಬೇಕಾ? ಮತ್ತೆ ಹೇಳ್ಬೇಕು, ಬಾಯಿ ಬಿಟ್ಟು ಹೇಳು, ಏನು ನೋಡ್ಬೇಕು ನೀನು? ಎಲ್ಲೋಗ್ಬೇಕು? ಎಲ್ಲೋಗೋಣ ಹೇಳು. ಹಾಂ, ಎಲ್ಲೋಗೋಣ ಅಂದರೆ ಕೋ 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 ಕೋ. ಹೇಳು, ಎಲ್ಲೋಗೋಣ ಈಗ? ಎಲ್ಲೋಗೋಣ? ಅವನು ನಾಯಿ ನೋಡಕ್ಕೆ ಹೋಗ್ಬೇಕಂತೆ. ಕೋ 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 ಅನ್ಕೊಂಡು ಅವಾಗಿಂದ. ಏನು ನೋಡಕ್ಕೆ ಹೋಗ್ಬೇಕಪ್ಪ ನೀನು? ಏ ನಾನು ಹೋಗಲ್ಲ, ಪಾವು ಪಾವು ಇದೆಲ್ಲಿ ಕಚ್ಬಿಡುತ್ತ ಮೇಲೆ. ಹಾವು ಹಾವು ಬುಷ್ ಅಂತ ಹೆಂಗೆ ಕಚ್ಚೋದು? ಬುಷ್ ಅಂತ ಕಚಕ್ ಅಂತ ಕಚ್ಬಿಡುತ್ತ ಮೇಲೆ.
ಪಾಪು ನೋಡಿ ಇವಾಗ ಇಷ್ಟು ನಡೆಯೋ ಅಷ್ಟಾಗಿದ್ದಾನೆ. ಇವನು ಯಾವ ಥರ ಅಂದರೆ ಹಿಂಗೆ, ಈಗ ಅಮ್ಮ ಅಲ್ಲಿ ಕೂತ್ಕೊಂಡಿದ್ದಾರಲ್ವ, ನಾನು ಈ ಕಡೆ ಕೂತ್ಕೊಂಡಿದ್ದೀನಿ, ಅಮ್ಮ ಆ ಕಡೆ ಕೂತ್ಕೊಂಡಿದ್ದಾರೆ. ಇವಾಗ ಅವನ ಕೈನ ಯಾರೂ ಹಿಡ್ಕೊಂಡು ನಡೆಸಲ್ಲ, ಆದರೂ ನಡೀತಾನೆ ಆಯಿತಾ. ಅದೇ ಅವನ ಪಾಡಿಗೆ ಅವ್ನು ಬಿಟ್ಬಿಟ್ಟು ನಡಿ ಅಂತಂದರೆ ನಡೆಯಲ್ಲ. ಮೋಸ್ಟ್ಲಿ ಅವನಿಗೆ ಭಯ ಅನಿಸುತ್ತೆ. ನಡಿಬೋದು, ಆರಾಮಾಗೆ ನಡಿಬೋದು ಅವನು. ನೋಡಿ ಎಷ್ಟು ಕಂಫರ್ಟಾಗೆ ನಡೀತಾ ಇರ್ತಾನೆ. ಆದರೆ ಅವನಷ್ಟಕ್ಕೆ ಅವ್ನು ನಡೆಯಲ್ಲ. ಈ ಥರ ಅಲ್ಲೊಬ್ರು ಕೂತ್ಕೋಬೇಕು, ಇಲ್ಲೊಬ್ರು ಕೂತ್ಕೋಬೇಕು. ಹೋಗಿವಾಗ ಅಂತಂದರೆ ಹೋಗ್ತಾನೆ, ಆ ಕಡೆ ಒಂದು ಸಲ ಬರ್ತಾನೆ, ಈ ಕಡೆ ಒಂದು ಸಲ ಹೋಗ್ತಾನೆ. ಆದರೆ ಸುಮ್ಮನೆ ಹೋಗಪ್ಪ ಅಂದರೆ ಬೇರೆ ಟೈಮಲ್ಲೆಲ್ಲ ತವ್ಕೊಂಡೇ ಬರ್ತಾನೆ, ತವ್ಕೊಂಡೇ ಹೋಗ್ತಾನೆ. ನಡಿ ಅಂದರೆ ಮಾತ್ರ ನಡೆಯಲ್ಲ. ಎಷ್ಟು ಹಠ ಮಾಡ್ತಾರೆ ಗೊತ್ತಾ, ನಡೀಲಿ ಅಂದ್ಬಿಟ್ಟು ಬಿಟ್ಬಿಟ್ರೆ, ನಿಲ್ಲಿಸ್ಬಿಟ್ಟು ಬಂದ್ಬಿಟ್ರೆ ಈ ಕಡೆ ನಾವು ಹಾಗೆ ಕೂತ್ಕೋತಾನೆ ನಿಧಾನಕ್ಕೆ. ಯಾವ ಜಾಗದಲ್ಲಿ ನಿಲ್ಸಿರ್ತೀವಿ ಅದೇ ಜಾಗದಲ್ಲಿ ಕೂತ್ಕೊತಾನೆ ಕಳ್ಳ. ಸೋಂಬೇರಿ, ಸಕ್ಕ ಸೋಂಬೇರಿ ಅವನು. ಸೊ ಸುಮಾರು ಜನ ಕೇಳ್ತಾ ಇರ್ತೀರಾ, ಹಂಗೆ ಕಮೆಂಟ್ ಮಾಡ್ತಿರ್ತೀರಾ, ಓ ನಮ್ಮ ಪಾಪು ಇನ್ನೂ ನಡೆಯಲ್ಲ, ಇನ್ನೂ ನಡೆಯಲ್ಲ ಅಂತ. ಸೊ ತಲೆ ಕೆಡ್ಸ್ಕೊಬೇಡಿ ಆಯಿತಾ. ಜನಗಳು ಕೇಳ್ತಾರೆ ಇನ್ನೂ ನಡೆಯಲ್ವಾ, ಹಂಗೆ ಮಾಡು ಹಿಂಗೆ ಮಾಡು ಅಂತ, ಅವಕ್ಕೆಲ್ಲ ತಲೆ ಕೆಡಿಸ್ಕೊಬೇಡಿ. ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ, ಒಂದೊಂದು ಮಕ್ಕಳು ಒಂದೊಂದು ಥರ ಇರುತ್ತೆ. ಅವ್ರಿಗೆ ಯಾವಾಗ ಆಗುತ್ತೋ ಆವಾಗ ಖಂಡಿತ ಅವ್ರು ನಡೆದೇ ನಡೀತಾರೆ. ಇವಾಗ ಅಂದರೆ ಒಂದು ನಡೀತಾ ಇಲ್ಲ ಅಂದರೆ ಒಂಚೂರು ಭಯ ಇರುತ್ತೆ, ಅಯ್ಯೋ ಏನಪ್ಪ ಹಿಂಗೆ ಅಂತ. ಅಟ್ಲೀಸ್ಟ್ ಅವ್ರು ಟ್ರೈ ಮಾಡ್ತಿರ್ತಾರಲ್ವ, ಸೊ ಟ್ರೈ ಮಾಡ್ತಾ ಇದ್ದಾರೆ ಅಂತಂದರೆ, ಇವಾಗ ಏನಾದರೂ ಸಪೋರ್ಟ್ ತಗೊಂಡು ಅವ್ರು ಎದ್ದು ನಿಂತ್ಕೊತಾ ಇದ್ದಾರೆ ಅಂದರೆ ಖಂಡಿತ ಅವ್ರು ಮುಂದೊಂದು ದಿವಸ ನಡೆದೇ ನಡೀತಾರೆ ಅಂತ. ಸೊ ಒಂದು ಮಕ್ಕಳು ಬೇಗ ನಡೀತಾರೆ, ಕೆಲವು ಮಕ್ಕಳು ಸ್ವಲ್ಪ ಟೈಮ್ ತೊಗೊತಾರೆ ಅಷ್ಟೇ. ಅದು ಬಿಟ್ಬಿಟ್ಟು ಸುಮ್ಮನೆ ತಲೆ ಕೆಡಿಸ್ಕೊಬೇಡಿ. ಜನಗಳು ಹಿಂಸೆ ಕೊಡ್ತಾರೆ, ಅಫ್ಕೋರ್ಸ್ ಖಂಡಿತ ಕೊಡ್ತಾರೆ, ಇನ್ನೂ ನಡೆಯಲ್ವಾ ಇನ್ನೂ ನಡೆಯಲ್ವಾ ಅಂತ. ಅದಕ್ಕೆಲ್ಲ ಕಿವಿ ಕೊಡಬೇಡಿ, ನಡೆಸಿ ಅಷ್ಟೇ, ಕೈ ಹಿಡ್ಕೊಂಡು ನಡೆಸಿ, ಪ್ರಾಕ್ಟೀಸ ಮಾಡಿ, ಹಂಗೆ ನಡೀತವೆ ಮಕ್ಕಳು. ನಿಜವಾಗ್ಲೂ ಅಮ್ಮಂದರಿಗೆ ಎಷ್ಟು ಮೆಂಟಲಿ ಎಷ್ಟೊಂದು ಪ್ರೆಷರ್ ಇರುತ್ತೆ ಅಲ್ವಾ. ಈ ಜನಗಳದ್ದೇ ನಮಗೆ ಪ್ರೆಷರ್ ಜಾಸ್ತಿ ಇರುತ್ತೆ. ತವಿಯಲ್ವಾ ಅಂತಾರೆ, ದಬಾಕೊಂಡ ಅಂತಾರೆ, ನಡೀದ್ನಾ ಅಂತಾರೆ. ಅಯ್ಯೋ ದೇವ್ರೆ, ಏನು ಹೇಳಬೇಕೋ ಗೊತ್ತಿಲ್ಲ. ಸೊ ನಾವು ಸ್ಟ್ರೆಸ್ ತಗೊಬಾರ್ದು ಅಷ್ಟೆ. ಸ್ಟ್ರೆಸ್ ಕೊಡ್ತಾರೆ ನಮ್ಮ ಜನ, ನಾವು ಸ್ಟ್ರೆಸ್ ತಗೋಬಾರ್ದು. ನಡೆದೇ ನಡೀತಾರೆ, ಅದರಲ್ಲಿ ಏನು ಅರ್ಜೆಂಟ್ ಏನಿರುತ್ತೆ ಅಲ್ವಾ? ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಾನಂತೂ ತಲೆ ಕೆಡಿಸ್ಕೊಳ್ಳಲ್ಲಪ್ಪ. ಇವನು ಎಲ್ಲದೂ ಲೇಟೆ, ದವ ಹಾಕೊಂಡಿದ್ದು ಲೇಟು, ತವ್ದಿದ್ದು ಲೇಟು, ಏನಾದರೂ ಸಪೋರ್ಟ್ ತೊಗೊಂಡು ಎದ್ದು ನಿಂತ್ಕೊಂಡಿದ್ದು ಲೇಟು, ಇವಾಗ ನಡೀತಿದ್ದಾನೆ, ಇವಾಗ ನಡೀತಿರೋದು ಲೇಟು. ಸೊ ನಾ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಕೇಳ್ತಾರೆ, ಹ್ಞೂ ಹ್ಞೂ ಅಷ್ಟೇ. ಅವಾಗ ಅಷ್ಟೊತ್ತಿಂದ ಆ ಕಡೆ ಈ ಕಡೆ ಓಡಾಡೋದನ್ನ ಆವಾಗಲೇ ಅಮ್ಮ ಎದ್ದೊಟ್ಟೋದ್ರು ಅಡುಗೆ ಮನೆಗೆ. ಅದಕ್ಕೆ ನಡೆಯೋದೇ ಬಿಟ್ಬಿಟ್ಟು ಅವ್ರ ಹಿಂದೆ ಹೋದ ಹುಡ್ಕೋದಿಕ್ಕೆ ಅಂತ. ಇವಾಗ ಸ್ವಲ್ಪ ಫ್ರಿಡ್ಜ್ ಡೋರ್ ಓಪನ್ ಮಾಡೋದೆಲ್ಲ ನೋಡ್ಕೊಂಬಿಟ್ಟಿದ್ದಾನೆ. ಬಂದು ಬಂದು ಅಲ್ಲಿ ನಿಂತ್ಕೊಂಬಿಡ್ತಾನೀಗ, ಇಳಿತಾನೆ. ಅವ್ನು ಇಳಿಯೋ ಥರ ನೋಡಿದ್ರೆ ಭಯ ಆಗುತ್ತೆ, ಬಟ್ ಅವ್ನು ಆರಾಮಾಗೆ ಇಳಿತಾನೆ. ಆದರೆ ನೋಡ್ತಿದ್ರೆ ನಮಗೆ ಭಯ ಅಷ್ಟೆ, ಎಲ್ಲಿ ಬಿದ್ದುಬಿಡ್ತಾನೋ ಅಂತ. ಅಲ್ಲೆಲ್ಲ ಸ್ವಲ್ಪ ಎಡ್ಜಿರೋದ್ರಿಂದ ಅದು ಸ್ವಲ್ಪ ಸ್ವಲ್ಪ ಭಯ ನಮಗೆ. ಏನು ಹೇಳು, ಏನು ಮಾಡ್ತಿದ್ದೆ ಇಷ್ಟೊತ್ತು ಹೇಳು? ಹೆಂಗೆ ಸೌಂಡ್ ಮಾಡ್ತಿದ್ದೆ ನೀನು? ಹೆಂಗೆ ಸೌಂಡ್ ಮಾಡ್ತಿದ್ದೆ ಹೇಳು, ಹೇಳಪ್ಪ. ಕಣ್ಣೊಡಿತ್ಯಾ? ಕಣ್ಣೊಡಿತಿದ್ಯಾ? ಯಾರಿಗೆ ಕಣ್ಣು ಹೊಡಿತಿರೋದು ನೀನು? ಹಾಂ, ಟೈಮ್ 10 ಗಂಟೆ ಆಯಿತು. ಹ್ಞೂ, ಎಲ್ಲರಿಗೂ ಟಾಟಾ ಹೇಳು, ಪಾಚಿ ಮಾಡೋಣ ಆಯಿತಾ? ಟಾಟಾ ಹೇಳು, ಟಾಟಾ ಹೇಳು. ಹೇಳಲ್ವಾ? ಯಾಕೆ? ಟಾಟಾ ಹೇಳಪ್ಪ, ಟಾಟಾ ಹೇಳಪ್ಪ ಎಲ್ಲರಿಗೂ. ಓ, ಎಲ್ಲರಿಗೂ ಟಾಟಾ, ಗುಡ್ ಬೈ. ಜಾಣ ಬಂಗಾರಿ ಇದು. ಜಾಣ ಮರಿ ಯಾರು? ನೀನಲ್ವಾ? ಸರಿ, ಚಿನ್ನು ಮರಿ ಯಾರು? ಓ, ನೀನ ಚಿನ್ನು ಮರಿ. ಪುನರ್ವ ಯಾರು? ನೀನಲ್ಲ. ಪುನರ್ವ ಯಾರು? ನೀನಾ? ಜಾಣ ಮರಿ, ಜಾಣ ಮರಿ ಯಾರು? ಜಾಣ ಮರಿ ಯಾರು ಹೇಳು? ಜಾಣ ಮರಿ ಯಾರು? ಚಿನ್ನು ಮರಿ ಯಾರು? ಚಿನ್ನು ಮರಿ, ಚಿನ್ನು ಮರಿ ನೀನಾ? ಕೋತಿ ಮರಿ, ಕೋತಿ ಮರಿ ಯಾರು? <laughs> ಓಕೆ ಗೈಸ್, ಟೈಮ್ ಇವಾಗ 10 ಗಂಟೆ, ಮಲಗಿಸ್ಬೇಕು ಇವಾಗ. ಓಕೆ ಗೈಸ್, ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಡೇ ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.